ಎಲ್ಲರಿಗೂ ನಮಸ್ಕಾರ. ರಾಮಾಚಾರಿ ಧಾರಾವಾಹಿಯಲ್ಲಿ ಏನಾಗುತ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ವೈಶಾಖ ಮನೆಯವರ ಎಲ್ಲರ ಹತ್ತಿರ ಹೇಗಿದ್ದರೂ ನನ್ನ ಬಂಡವಾಳ ಆಚೆ ಬಂದಿದೆ, ಹಾಗೆ ಮಾವಂದು ಏನು ಅವರು ಮಾಡಿರುವಂಥ ತಪ್ಪು ಏನು ಹೇಳೇ ಹೇಳುತ್ತೇನೆ ಅಂತ ಹೇಳಿದಾಗ, ಏನು ಹೇಳು ಅಂತ ಹೇಳಿದಾಗ ಅವರು ಇನ್ನೊಂದು ಮದುವೆ ಆಗಿದ್ದಾರೆ, ಇವರಿಗೆ ಎರಡನೇ ಹೆಂಡತಿ ಸತ್ಯಭಾಮ ಅಂತ ಇದ್ದಾರೆ, ಅಷ್ಟೇ ಅಲ್ಲ ಒಬ್ಬರು ಮಗಳೂ ಇದ್ದಾಳೆ ಅಂತ ಸತ್ಯ ಹೇಳಿದ ತಕ್ಷಣ ಮನೆಯವರೆಲ್ಲ ಆಘಾತದಿಂದ ನಿಂತುಕೊಳ್ಳುತ್ತಾ ಇರುತ್ತಾರೆ. ಆಗ ರಾಮಾಚಾರಿ, ಅಪ್ಪ ಏನಪ್ಪ ಇವರು ಹೇಳ್ತಾ ಇರೋದು, ಇವಳು ಹೇಳ್ತಾ ಇರೋದು ಅಂತ ಅಂದಿದ್ದಕ್ಕೆ, ಹೌದಪ್ಪ ಅವರ ಮಾತೆಲ್ಲ ನಿಜ ಅಂತ ಹೇಳಿ ಒಪ್ಪಿಕೊಳ್ಳುತ್ತಾರೆ. ಇನ್ನೊಂದು ಕಡೆ ಸತ್ಯಭಾಮನ ಮಗಳಿಗೆ ಗಂಡನ ಹುಡುಕುತ್ತಾ ಇರುತ್ತಾರೆ. ಬ್ರೋಕರ್ ಅವರು ಬಂದು, ನೋಡಮ್ಮ ನಿನ್ನ ಮಗಳು ಮದುವೆ ವಯಸ್ಸಿಗೆ ಬಂದಿದ್ದಾಳೆ, ಮದುವೆ ಮಾಡಬೇಕು, ಆಗ ಅಪ್ಪನ ಅವಶ್ಯಕತೆ ಬಂದೇ ಬರುತ್ತದೆ ಅಲ್ವಾ ಅಂತ ಹೇಳಿದ್ದಕ್ಕೆ, ನೋಡಿ ಅವಳಿಗೆ ಯಾರೂ ಇಲ್ಲ, ಅಪ್ಪ ಅನ್ನೋರು ಇಲ್ಲ, ನಾನೇ ಅವಳಿಗೆಲ್ಲ ಅಷ್ಟೇ, ನೀವು ಅವರ ಹೆಸರನ್ನು ಎತ್ತಕೂಡದು ಅಂತ ಹೇಳಿ ಹೇಳುತ್ತಾರೆ. ಈಗ ಸತ್ಯಭಾಮನ ನಿಜ ತಿಳಿದುಕೊಂಡು ರಾಮಾಚಾರಿ ಚಾರು ಇಬ್ಬರು ಅವರನ್ನು ಹುಡುಕಬೇಕು, ನಮ್ಮ ಮನೆಯಿಂದ ಅವರಿಗೆ ಅನ್ಯಾಯ ಆಗಬಾರದು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾರೆ. ಇದು ಮುಂದಿನ ಸಂಚಿಕೆಗಳಲ್ಲಿ ನಡೆಯುತ್ತಾ ಹೋಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.